ಟಿವಿಯಾಗ ನೋಡ್ತಾ ಇದ್ದೀರಲ್ಲ ಧರ್ಮಸ್ಥಳ, ನೋಡ್ತಾ ಇದ್ದೀರಲ್ಲ ಟಿವಿಯಾಗ. 87ನೇ ಇಸ್ವಿಯಿಂದ ಧರ್ಮಸ್ಥಳದಲ್ಲಿ ಹೆಣ್ಮಕ್ಳ ಬಗ್ಗೆ ರೇಪ್ ಆಗಿ ಕೊಲೆ ಆಗ್ತಾ ಇದೆ. 87ನೇ ಇಸ್ವಿಯಿಂದ ಇಲ್ಲಿ ತನಕ 450 500 ಕೊಲೆಗಳಾಗಿವೆ. ಮಂಜುನಾಥ ಧರ್ಮಸ್ಥಳ ಅಂದ್ಕೊಳ್ಳೆ ದೇವರಿಗೆ ಮಾತಾಡ್ತಾರೆ, ದೇವರಿಗಲ್ಲ, ಮಂಜುನಾಥನ ಬಗ್ಗೆ ಯಾರು ಅಬ್ಜೆಕ್ಷನ್ ಇಲ್ಲ, ಮಂಜುನಾಥನಿಗಾಗಿ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಮಂಜುನಾಥ ಆರಾಧ್ಯ ದೈವ, ಮಂಜುನಾಥನಿಗೆ ನಮಸ್ಕಾರ ಮಾಡ್ತೇವೆ. ಧರ್ಮಸ್ಥಳದ ಮಂಜುನಾಥನ ದೇವಸ್ಥಾನದ ಮಧ್ಯಸ್ಥಿಕೆ ವಹಿಸಿರ್ತಕ್ಕಂಥ, ಮುಖ್ಯಸ್ಥಿಕೆ ವಹಿಸಿರ್ತಕ್ಕಂಥ ಜನ ಇದ್ದಾರಲ್ಲ, ನನ್ನ ಪಕ್ಕ ನೆನಪಲ್ಲ. 2014ನೇ ಇಸ್ವಿಗೆ Soujanya ಪ್ರಕರಣದ ಕೇಸ್ ನಡೆಸಲಿಕ್ಕೆ ಕಲಬುರಗಿಯಿಂದ ನಾವು ನೀಲ ಅದೇ ಧರ್ಮಸ್ಥಳಕ್ಕೆ ಹೋಗಿದ್ವಿ. ಅಲ್ಲಿ ಒಂದು ದಲಿತರ ಕೇರಿ ಇದೆ, ದೇವಸ್ಥಾನದ ಕೆಳಗಡೆ ದಲಿತರ ಕೇರಿ ಇದೆ, ದಲಿತರ ಮನೆಗಳಿವೆ, 32 ಮನೆಗಳಿದ್ದವು. ಅವ್ರ ಕೆಲಸ ಏನಂದ್ರೆ ದೇವಸ್ಥಾನದಲ್ಲಿ ಕಸ ಬಾಚೋದು, ಮರ ಬಾಚೋದು. ಅವ್ರಿಗೆ ಸುಮ್ಮನೆ ಮಾತಾಡ್ಸೋಣ ಅಂತ ಹೋದ್ವಿ ನಾವು. ನಾವೇನ್ ಕೇಳಿದವ್ರಿಗೆ, ಏನ್ ಕೆಲಸ ಮಾಡ್ತೀರಿ? ದೇವಸ್ಥಾನದಲ್ಲಿ ಕಸ ಬಾಚ್ತೇವೆ. ಯಾರು? ಅವರು ದಲಿತರು. ದೇವಸ್ಥಾನದಲ್ಲಿ ಕಸ ಬಾಚ್ತೇವೆ. ಯಾರಾದ್ರೂ ಕಲ್ತೀರಾ? ಒಬ್ಬರೇ ಒಬ್ಬರು SSLC pass ಇಲ್ಲ. ಇದು ವಿದ್ಯಾವಂತರ ನಾಡು, ಯಾವುದು? ಮಂಗಳೂರು ಜಾಣರ ನಾಡು ಅಂತ ಹೇಳ್ತಾರೆ. ಒಬ್ಬರೇ ಒಬ್ಬರು ದಲಿತರಿಗೆ ಯಾಕೆ ಕಲ್ತಿಲ್ಲ? ನಾವು ಪೂರ್ವಜರಿಂದ ನಾವು ದೇವಸ್ಥಾನದ ಕೆಲಸ ಮಾಡೋದುಂಟು, ಅವ್ರು ಕಸನೇ ಬಳಿಬೇಕಲ್ಲಿ, ಸಾಲಿ ಕಲಿಯೋದಿಲ್ಲ. ಧರ್ಮಸ್ಥಳದ ಹೆಗ್ಗಡೆಯವರೇ ಅನೇಕ ವಿದ್ಯಾಲಯಗಳಿವೆ, ವಿದ್ಯಾಸಂಸ್ಥೆಗಳಿವೆ, ದಲಿತರು ಮಾತ್ರ ಸಾಲಿಗೆ ಹೋಗ್ತಕ್ಕದ್ದಲ್ಲ ಅಲ್ಲಿ. ನಾವು ಅವರಿಗೆ ಸುಮ್ಮನೆ ಕೇಳಿದ್ರು, ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೊತ್ತಾ? ಇಷ್ಟೇ ಕೇಳಿದ್ರು. ನಮ್ಗೆ ಎಂತ ಅವ್ರು, ಯಾರು, ಗೊತ್ತು, ಏನು ಮೊದಲೇ ಮಾತಾಡಿದ್ರೆ ಕನ್ನಡ ಕಡಿಮೆ ತಿಳಿದಿತ್ತು, ಅವರೆಲ್ಲ ತುಳು ಮಾತಾಡೋದು. ಇಷ್ಟೇ ಬಂದಿತ್ತು, ಮತ್ತೆ ಮಾತಾಡೋದು. ಅವ್ರ ಮನೆಗಳನ್ನೆಲ್ಲ ಇಣುಕಿ ನೋಡಿದೆವು. ಒಬ್ಬರ ಮನೆಯಲ್ಲಿ ಕೂಡ ಬಾಬಾ ಸಾಹೇಬ್ ಫೋಟೋ ಇಲ್ಲ, ಗಾಂಧಿ ಫೋಟೋ ಇಲ್ಲ. ಎಲ್ಲರ ಮನೆಯಲ್ಲಿ ಇದ್ದದ್ದು ವೀರೇಂದ್ರ ಹೆಗ್ಗಡೆಯ ಫೋಟೋ ಮತ್ತು ಮಂಜುನಾಥ ಸ್ವಾಮಿಯ ಲಿಂಗದ ಫೋಟೋ. ನಿಮ್ಗೆ ಬಾಬಾ ಅದನ್ನ ನೋಡೇ ಹೇಳಿದ್ದು ನಾವು ಬಾಬಾ ಸಾಹೇಬ್ ಗೊತ್ತಾ? ಸಾಮಾನ್ಯವಾಗಿ ನಮ್ಮ ಕಡೆ ದಲಿತರ ಮನೆಯಾಗ ಬಾಬಾ ಸಾಹೇಬ್ ಫೋಟೋ ಇರ್ತದೆ, ಇಲ್ಲ ಅಂದ್ರೆ ಬುದ್ಧನ ಫೋಟೋ ಇರ್ತದೆ. ನಿಮ್ಮಲ್ಲಿ ಎಲ್ಲ ಇರ್ತದಲ್ವಾ? ಬಾಬಾ ಸಾಹೇಬ್ ಫೋಟೋ ಇರ್ತದಿಲ್ಲ ಸಾಮಾನ್ಯವಾಗಿ ದಲಿತರ ಮನೆಯಲ್ಲಿ? ಬುದ್ಧನ ಫೋಟೋ ಇರ್ತದಲ್ಲ, ಹಾಗೆ ಲಿಂಗಾಯತರ ಮನೆಯಲ್ಲಿ ಬಸವಣ್ಣನ ಫೋಟೋ ಇರ್ತದಲ್ಲ, ಹಾಗೆ ನಿಮ್ಮಲ್ಲಿ ಎಲ್ಲರ ಮನೆಯಲ್ಲಿ ಮಹದೇಶ್ವರನ ಫೋಟೋ ಇರ್ತದಲ್ವಾ? ಸಹಜ ತಾನೇ ಕೇಳಿದ್ವಿ ಅಷ್ಟೇ. ಗಂಡಸರ ಒಂದು ಬಡುತ್ತಿದ್ರು, ಏನು ನೀವು ಎಲ್ಲಿಂದ ಬಂದಿದ್ದೀರಾ? ಏನಿಲ್ಲ, ನಾವು ಬಾಬಾ ಸಾಹೇಬ್ ಗೊತ್ತಿಲ್ಲ ಅಂತ ಇಷ್ಟೇ ಕೇಳಿದ್ರು. ಗೊತ್ತುಂಟು ನಮ್ಗೆ, ನೀವ್ಯಾರು ಅಂತ ಏನೋ ಹೇಳಿದ್ರು. ಒಬ್ಬರು ಅಲ್ಲಿ ದಲಿತರು, ಒಬ್ಬ ಹುಡುಗ ಮಾತ್ರ B.Ed ಮಾಡಿ ಅವನು ಅಲ್ಲಿಲ್ಲ, ಬೇರೆ ಕಡೆ ಇದ್ದ. ಇಷ್ಟು ಹೇಳಿ ನಾವು ವಾಪಸ್ ಬಂದ್ವಿ. ವಾಪಸ್ ಬಂದು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ.
ಇಲ್ಲಿ ಇಷ್ಟು ಅನ್ಯಾಯ ಅತ್ಯಾಚಾರಗಳು ನಡೀತಾವೆ ಅಂತ ಒಂದು ಪ್ರೆಸ್ ಮೀಟ್ ಮಾಡಿ, ನಾವು ಟ್ರೈನ್ ಹತ್ತಿಲ್ಲ, ನಮಗೆ ಫೋನ್ ಬರ್ತದೆ, ನೀವು ಎಲ್ಲಿದ್ದೀರಾ, ನಮ್ರೆ ಹೋಗ್ತಾ ಇದ್ದೀರಾ, ನಿಮ್ಮ ಮೇಲೆ ಈ ಹುಡುಗರು ಅಟ್ರಾಸಿಟಿ ಮಾಡಿ ಹೋಗಿದ್ದಾರೆ, ಜಾತಿ ನಿಂದನೆ ಕೇಸ್ ಮಾಡಕ್ಕೆ ಹೋಗಿದ್ದಾರೆ ನನ್ನ ಮೇಲೆ. ಅವಾಗ ನಾನು ಇನ್ನೂ ಲೆಕ್ಚರರ್ ನೌಕರಿ ಮಾಡ್ತಿದ್ದೆ. ನೀಲ ಇದ್ರು, ನೀಲ ಹೇಳಿದ್ರು, ಎಸ್ ಹೇಳಿ ನಮ್ಮ ಕೇಸ್ ಹಾಕ್ಲಿಕ್ಕೆ ಹೇಳಿ. ಮೀನಾಕ್ಷಿ ಅವ್ರ ಹೆಸರು ಬೇಡ, ಅವ್ರು ಇನ್ನು ಜಾಬ್ ಮಾಡ್ತಾ ಇದ್ದಾರೆ. ಉಳಿದವರು ನೀಲ ಇದ್ರು, ಲಕ್ಷ್ಮಿ ಇದ್ರು, ನಮ್ಮ ಲೀಡರ್ಸ್ಗಳೆಲ್ಲ ಇದ್ರು. ಹಾಕಿ ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿ ಧರ್ಮಸ್ಥಳದ ಹೆಗ್ಗಡೆಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಜಗತ್ತಿಗೆ ಹೇಳಿದ್ರೆ ಸಾಧ್ಯ ಆಗ್ಬೇಕು, ನಮ್ಮ ಮೇಲೆ ಕೇಸ್ ಹಾಕಿ ಅಂತ. ಆಮೇಲೆ ಅವರಿಗೆ ಗೊತ್ತಾಯಿತು, ನಮ್ಮನ್ನು ಕೇಳಿದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ ಅಂತ. ಕೇಸ್ ಆಗೇ ಇಲ್ಲ. ಇದು ನಮ್ಮಂಥವ್ರ ಮೇಲೆ ನಡೆದಂತಹ ಘಟನೆಗಳು ನಾನು ಹೇಳ್ತಾ ಇದ್ದೀನಿ. ಇವತ್ತು ಅವತ್ತಿಂದ ಇವತ್ತಿನ ತನಕ ನಾವು ಧ್ವನಿ ಎತ್ತಾ ಇದ್ದೇವೆ. ಪದ್ಮಲತಾ ಪ್ರಕರಣ ಇರ್ಬೋದು, ವೇದವಲ್ಲಿಯ ಪ್ರಕರಣ ಇರ್ಬೋದು, soujanya ಪ್ರಕರಣ ಇರ್ಬೋದು, ಎಲ್ಲ ದೇವರ ಹೆಸರಿನಲ್ಲಿ ಹೆಣ್ಣು ಮಕ್ಕಳ ಮೇಲೆ ಈ ರೀತಿಯಾದ ಅನ್ಯಾಯ ಅತ್ಯಾಚಾರಗಳು ನಡೀತಾವೆ. ಸೊ ಮಂಡ್ಯ ಜಿಲ್ಲೆಯಲ್ಲಿ ಯಾಕೆ ಮಹಿಳಾ ಸಂಘಟನೆ ಬಲಿಷ್ಠವಾಗಿ ಕಟ್ಟಬೇಕು ಅಂತ ಹೇಳ್ತಾ ಇರೋದಂದ್ರೆ, ಇಂಥ ಜಾಣರ ನಾಡಿನಲ್ಲಿ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ಆಗಬಾರ್ದು, ವರದಕ್ಷಿಣೆ ಹೆಸರಿನಿಂದ ಹೆಣ್ಣು ಮಕ್ಕಳ ಸಾವಾಗಬಾರ್ದು. ಆಮೇಲೆ ಉದ್ಯೋಗ ಖಾತ್ರಿಯಲ್ಲಿ 100 ದಿನ ಕೆಲಸ ಕೊಡ್ಲೇಬೇಕು. 600 ಕೂಲಿ ಆಗ್ಬೇಕಾ ಆಗ್ಬಾರ್ದ? ಇವತ್ತು ಎಲ್ಲರ ರೇಟ್ ಹೆಚ್ಚಾಗಿದೆ, ಕಡಿಮೆ ಆಗ್ಯದ? ಉದ್ಯೋಗ ಖಾತ್ರಿ ಕೂಲಿ ನೀವು ಹೆಚ್ಚು ಮಾಡಬೇಡ್ರಿ, ಕಮ್ಮಿ ಮಾಡಬೇಡ್ರಿ. ಹೊರಗೆ ಎಲ್ಲ ಆಹಾರ ವಸ್ತುಗಳ ಬೆಲೆ ನೋಡಿ ನಮ್ಮ ರೇಟ್ ಕೊಡಿ.